ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಇಂಗ್ಲಿಷರ ಮ್ಯಾಗ ಸಿಟ್ಟಿತ್ತ ಮನದಾಗ ಒಪ್ಪತ್ತುಣುತ್ತಿದ್ದ ರಾಯಣ್ಣ ಕುಲಕರ್ಣಿ ಕಾಲಾಗ. ಮೈಲಿಗರಿವಿ ತೊಳಿಯಂದ ನಾಗ ಬಂಟರಾಯಣಗ ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಬಹುತೇಕ ಆವತ್ತು ಸಂಗೊಳ್ಳಿ ರಾಯಣ್ಣ ಖಡ್ಗ ಹಿಡಿದು ಯುದ್ಧ ಮಾಡ್ಯಾರ. ಇವತ್ತು ಯಾವ ಅಸ್ತ್ರ ಹಿಡ್ಕೊಂಡು ಯುದ್ಧ ಮಾಡಕತ್ತಾರ ನಮ್ಮ ಕೂಡಲ ಸಂಗಮ ಶ್ರೀಗಳು. ಧರ್ಮ ಮನಸ್ಸುಗಳನ್ನ ಕಟ್ಟಬೇಕು, ಸಮಾಜವನ್ನ ನಿರ್ಮಾಣ ಮಾಡ್ಬೇಕಂತಕ್ಕಂಥ ಕನಸನ್ನು ಹೊತ್ತಿರತಕ್ಕಂಥ ಇವತ್ತಿನ ಕಲಿಯುಗದ ಪುಣ್ಯಾತ್ಮರೇ, ಇವರು ಕೂಡ ಹುಲಿನ ಅಂತಕ್ಕಂಥ. ಯಾಕಂದ್ರೆ ಎಂತ ಗಂಡಾಂತರ ಬಂದಾವ್ ನಿಮ್ಗೆಲ್ಲ ಗೊತ್ತದಾವ್. ಕಲ್ಲ ಮಣ್ಣಿನ ಮಠ ಕಸ್ಕೋರಕ, ಕಲ್ಲ ಮಣ್ಣಿನ ಮಠ ಕಸ್ಕೊಳ್ಳೋದು ಮುಖ್ಯ ಅಲ್ಲ ಪುಣ್ಯಾತ್ಮರ. ಭಕ್ತರ ಹೃದಯದಿಂದ ಯಾರನ್ನು ಕಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದನ್ನ ಮತ್ತೊಮ್ಮೆ ನೀವೆಲ್ಲ ಭಕ್ತ ಸೋಮ ನಿರೂಪಿಸಿಕೊಟ್ಟೆ. ನಾನು ಮದ್ಭಾಯಲ್ಲಿ ನೋಡಿನಿ, ಹಾರುಗೇರಿಯಲ್ಲಿ ನೋಡಿನಿ ಬಂಧುಗಳೇ. ಅಂತ ವಿಶೇಷವಾಗಿರ್ತಕ್ಕಂಥ ಲಕುಟಿ ಸರ್ಕಾರಿತ್ತ ಮ್ಯಾಗಿಂದ ಮ್ಯಾಗ ಪಾಳೆ ಕೊಡಬೇಕು ರಾಯಣ್ಣ ಇನ್ ಮ್ಯಾಗ. ಪಾಳೆ ಕೊಡದಂಗ ಸರ್ಕಾರ ನೌಕರಿ ಮಾಡದಂಗ ಕಿತ್ತೂರ ಹುಲಿ ಬಂದೈತಂತ ಸಂಗೊಳ್ಳಿ ಊರಾಗ. ಲಕುಟಿ ಬರಿತಾನ ಕುಲಕರ್ಣಿ ಮನ ಬಂದಂಗ ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಸರ್ಕಾರಿ ನೌಕರಿ ನಿನ್ನಂಗ ನನಗ, ಕನ್ನಡಿಗರ ಕೈಯ ನೋಡೋ ಇನ್ ಮ್ಯಾಗ. ವೀರಭದ್ರ ಕೂಗ ಹೊಡೆದನ ಮೈ ಮ್ಯಾಗ, ಬೆನ್ ಹತ್ತಿ ತಪ್ಪಿಸಿದ ಕುಲಕರ್ಣಿ ಕುಳುಬಾನದ ಸೂರಾಗ. ಕುಲಕರ್ಣಿ ಅಂದ್ರೆ ಮತ್ತೆ ಆಗಿನ ಕಾಲಕ್ಕೆ ತಲಾಟಿ ನೌಕರಿ ಮಾಡೋರು ಕುಲಕರ್ಣಿ ಅಂತ ಕರಿತಿದ್ರ. ಯಾರು ಇದ್ದವ್ರು ಮತ್ತೆ ಸಿಟ್ಟಿಗೆ ಬಂದಿರಿ ನೀವು. ಈ ಮುಂದೊಂದು ಹಿಡ್ಕೊಂಡು ನಿಂತಾರ, ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು. ಹೊಡೆದನು ಮೈ ಮ್ಯಾಗ ಬೆನ್ ಹತ್ತಿ ತಪ್ಪಿಸಿದ ಕುಲಕರ್ಣಿ ಕುಳುಬಾನದ ಸೂರಾಗ. ಗಾತ ತಂದ ಹೇತಿದ್ದ ಗಾಬರಿಸಿ ಧೋತರದಾಗ ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಅರಣ ಸಿದ್ದೇಶ್ವರ ಮಹಾರಾಜ ಕಿ ಅರಣ ಸಿದ್ದೇಶ್ವರ ಮಹಾರಾಜ ಕಿ ಬಸವೇಶ್ವರ ಮಹಾರಾಜ ಕಿ ಸಕಲ ಸಾಧು ಸಂತ ಮಹಾರಾಜ ಕಿ ಎಲ್ಲರಿಗೂ ಶರಣ.
ಜೈ! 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 ಜೈ!